Hi hello friends, welcome back to my Study Kanaja YouTube ಚಾನಲ್ಗೆ. ಸ್ನೇಹಿತರೆ, ನೀವೇನಾದರೂ ಇದೇ ಮೊದಲನೇ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂತರ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ KPSC ಆಯೋಗದಿಂದ ಅಧಿಸೂಚಿಸಲಾದ ವಿವಿಧ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತಹ ತಾತ್ಪೂರ್ವಿಕ ಪರೀಕ್ಷಾ ವೇಳಾಪಟ್ಟಿಯನ್ನ ಈಗ KPSC ವತಿಯಿಂದ ಅಧಿಕೃತವಾಗಿ ಬಿಡುಗಡೆ ಮಾಡಿದ್ದಾರೆ. ಇದು ಮುಂಬರುವಂತಹ ಮೂರು ತಿಂಗಳುಗಳಾದ ಫೆಬ್ರವರಿ, ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಯಾವೆಲ್ಲ ನೇಮಕಾತಿಯನ್ನ ಮಾಡ್ತಾರೆ ಎಂಬುದರ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ನೀವು ಇಲ್ಲಿ ಗಮನಿಸಬಹುದು, ಅಧಿಸೂಚನೆ ಸಂಖ್ಯೆ ಮತ್ತು ದಿನಾಂಕ, ಹುದ್ದೆಯ ಹೆಸರು, ತಾತ್ಪೂರ್ವಿಕ ಪರೀಕ್ಷಾ ದಿನಾಂಕವನ್ನು ತಿಳಿಸಿದ್ದಾರೆ. ಇನ್ನ ಫೆಬ್ರವರಿ ತಿಂಗಳಲ್ಲಿ ಯಾವೆಲ್ಲ ನೋಟಿಫಿಕೇಶನ್ ಆಗುತ್ತೆ, ನಂತರ ಅದರ ಪರೀಕ್ಷಾ ದಿನಾಂಕವನ್ನು ತಿಳಿದುಕೊಳ್ಳೋಣ. ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯಲ್ಲಿನ ಸಹಾಯಕ ನಿರ್ದೇಶಕರ ಇಲಾಖೆಯಲ್ಲಿ 20 ಹುದ್ದೆಗಳು ಖಾಲಿ ಇವೆ. ಇದನ್ನ ಫೆಬ್ರವರಿ 2, 2025ರ ಭಾನುವಾರರಂದು ನಿಗದಿಪಡಿಸಲಾಗಿದೆ. ಇದಕ್ಕೆ ನಿರ್ದಿಷ್ಟವಾಗಿ 2 ಪತ್ರಿಕೆಗಳು ಸಹ ಇರುತ್ತದೆ. ನಂತರ ಜಲಸಂಪನ್ಮೂಲ ಇಲಾಖೆಯಲ್ಲಿನ ಸಹಾಯಕ ಇಂಜಿನಿಯರ್ ಮೆಕ್ಯಾನಿಕಲ್ ವಿಭಾಗ ಒಂದರ ಇಲಾಖೆಯಲ್ಲಿ 10 ಹುದ್ದೆಗಳು ಖಾಲಿ ಇವೆ. ಇದನ್ನು ಫೆಬ್ರವರಿ 8, 2025ರ ಶನಿವಾರರಂದು ನಿಗದಿಪಡಿಸಲಾಗಿದೆ. ಇದಕ್ಕೂ ಸಹ ಎರಡು ನಿರ್ದಿಷ್ಟ ಪತ್ರಿಕೆಗಳನ್ನು ನಿಗದಿಪಡಿಸಲಾಗಿದೆ. ನಂತರ ಜಲಸಂಪನ್ಮೂಲ ಇಲಾಖೆಯಲ್ಲಿ ಸಹಾಯಕ ಇಂಜಿನಿಯರ್ ಸಿವಿಲ್ ವಿಭಾಗ ಒಂದರಲ್ಲಿ 90 ಹುದ್ದೆಗಳು ಖಾಲಿ ಇವೆ. ಇದನ್ನ ಫೆಬ್ರವರಿ 16, 2025ರ ಭಾನುವಾರರಂದು ನಿಗದಿಪಡಿಸಲಾಗಿದೆ. ಇದಕ್ಕೂ ಸಹ 2 ಪತ್ರಿಕೆಗಳು ಇದೆ. ನಂತರ ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆಯಲ್ಲಿ 24 ಹುದ್ದೆಗಳು ಖಾಲಿ ಇವೆ. ಇದನ್ನು ಫೆಬ್ರವರಿ 18, 2025ರ ಮಂಗಳವಾರದಂದು ಈ ಒಂದು ತಾತ್ಪೂರ್ವಿಕ ಪರೀಕ್ಷೆಯನ್ನು ನಿಗದಿಪಡಿಸಲಾಗಿದೆ. ಇದಕ್ಕೂ ಸಹ ನಿರ್ದಿಷ್ಟವಾಗಿ 2 ಪತ್ರಿಕೆಗಳಿರುತ್ತದೆ. ನಂತರ ಕಾರ್ಖಾನೆಗಳ ಬಾಯ್ಲರ್ಗಳ ಕೈಗಾರಿಕಾ ಸ್ವಾಸ್ಥ್ಯ ಇಲಾಖೆಯಲ್ಲಿ 7 ಹುದ್ದೆಗಳು ಖಾಲಿ ಇವೆ. ಇದನ್ನು ಸಹ ಫೆಬ್ರವರಿ 19, 2025ರ ಬುಧವಾರರಂದು 2 ಪತ್ರಿಕೆಗಳೊಂದಿಗೆ ನಿಗದಿಪಡಿಸಿದ್ದಾರೆ. ನಂತರ ನೀವು ಗಮನಿಸಬಹುದು, ಅಂತರ್ಜಾಲ ನಿರ್ದೇಶನ ಭೂವಿಜ್ಞಾನ ಇಲಾಖೆಯಲ್ಲಿ 10 ಹುದ್ದೆಗಳು ಖಾಲಿ ಇವೆ. ಇದನ್ನು ಸಹ ಫೆಬ್ರವರಿ 21, 2025ರ ಶುಕ್ರವಾರರಂದು 2 ಪತ್ರಿಕೆಗಳೊಂದಿಗೆ ನಿಗದಿಪಡಿಸಿದ್ದಾರೆ. ನಂತರ ಸಾಮಾನ್ಯ ಪತ್ರಿಕೆ 1, ಇದನ್ನು ಹೈದರಾಬಾದ್ ಕರ್ನಾಟಕದವರಿಗೆ ಫೆಬ್ರವರಿ 23, 2025ರ ಭಾನುವಾರರಂದು ನಿಗದಿಪಡಿಸಿದ್ದಾರೆ. ಇನ್ನು ಲೋಕೋಪಯೋಗಿ ಇಲಾಖೆಯಲ್ಲಿನ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಗ್ರೇಡ್ 1 ಇಲಾಖೆಯಲ್ಲಿ 30 ಹುದ್ದೆಗಳು ಖಾಲಿ ಇವೆ. ಇದನ್ನ ಫೆಬ್ರವರಿ 24, 25, 27 ಮತ್ತು 28ರಂದು ನಿಗದಿಪಡಿಸಲಾಗಿದೆ.
ಅದೇ ರೀತಿ ಎರಡನೇದಾಗಿ ನೋಡೋದಾದ್ರೆ ಮಾರ್ಚ್ ತಿಂಗಳಲ್ಲಿ ಯಾವೆಲ್ಲ ನೋಟಿಫಿಕೇಶನ್ ಆಗುತ್ತೆ, ನಂತರ ಅದರ ಪರೀಕ್ಷಾ ದಿನಾಂಕವನ್ನು ತಿಳಿದುಕೊಳ್ಳೋಣ. ನೀವಿಲ್ಲಿ ಗಮನಿಸಬಹುದು ಸ್ನೇಹಿತರೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿನ ಪತ್ರಾಂಕಿತ ವ್ಯವಸ್ಥಾಪಕರ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಇಲಾಖೆಯಲ್ಲಿ 19 ಹುದ್ದೆಗಳು ಖಾಲಿ ಇವೆ. ಇದು ಹೈದರಾಬಾದ್ ಮತ್ತು ಕರ್ನಾಟಕ ವೃಂದಕ್ಕೆ ಸಂಬಂಧಪಟ್ಟಿರುತ್ತದೆ. ಇದನ್ನು ಸಹ ಮಾರ್ಚ್ 2, 2025ರ ಭಾನುವಾರರಂದು 2 ಪತ್ರಿಕೆಗಳೊಂದಿಗೆ ನಿಗದಿಪಡಿಸಿದ್ದಾರೆ. ನಂತರ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿನ ಸಹಾಯಕ ಇಂಜಿನಿಯರ್ ಸಿವಿಲ್ ವಿಭಾಗ 1ರ ಇಲಾಖೆಯಲ್ಲಿ 8 ಹುದ್ದೆಗಳು ಖಾಲಿ ಇವೆ. ಇದನ್ನ ಮಾರ್ಚ್ 4, 2025ರ ಮಂಗಳವಾರದಂದು 2 ಪತ್ರಿಕೆಗಳೊಂದಿಗೆ ನಿಗದಿಪಡಿಸಿದ್ದಾರೆ. ನಂತರ ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆಯಲ್ಲಿ 3 ಹುದ್ದೆಗಳು. ಇದು ಹೈದರಾಬಾದ್ ಮತ್ತು ಕರ್ನಾಟಕ ವೃಂದದವರಿಗೆ ಮಾತ್ರ ಇದು ಸಂಬಂಧಪಟ್ಟಿರುತ್ತದೆ. ಇದನ್ನ ಮಾರ್ಚ್ 6, 2025ರ ಗುರುವಾರರಂದು ನಿಗದಿಪಡಿಸಲಾಗಿದೆ. ಇದಕ್ಕೂ ಸಹ 2 ಪತ್ರಿಕೆಗಳನ್ನು ನಿಗದಿಪಡಿಸಿದ್ದಾರೆ. ನಂತರ ಕಾರ್ಖಾನೆಗಳ ಬಾಯ್ಲರ್ಗಳು, ಕೈಗಾರಿಕಾ ಸುರಕ್ಷತಾ ಮತ್ತು ಸ್ವಾಸ್ಥ್ಯ ಇಲಾಖೆಯಲ್ಲಿನ ಕಾರ್ಖಾನೆಗಳ ಸಹಾಯಕ ನಿರ್ದೇಶಕರ ಇಲಾಖೆಯಲ್ಲಿ 2 ಹುದ್ದೆಗಳು. ಇದು ಹೈದರಾಬಾದ್ ಮತ್ತು ಕರ್ನಾಟಕ ವೃಂದದವರಿಗೆ ಮಾತ್ರ ಸೇರುತ್ತದೆ. ಇದನ್ನ ಮಾರ್ಚ್ 8, 2025ರ ಶನಿವಾರ ರಂದು ನಿಗದಿಪಡಿಸಲಾಗಿದೆ. ಇದಕ್ಕೂ ಸಹ 2 ಪತ್ರಿಕೆಗಳಿವೆ. ನಂತರ ಅಂತರ್ಜಲ ನಿರ್ದೇಶನಾಲಯದ ಭೂವಿಜ್ಞಾನ ಇಲಾಖೆಯಲ್ಲಿ 15 ಹುದ್ದೆಗಳು ಖಾಲಿ ಇವೆ. ಇದು ಹೈದರಾಬಾದ್ ಕರ್ನಾಟಕ ವೃಂದದ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಿರುತ್ತದೆ. ಇದನ್ನ ಮಾರ್ಚ್ 10, 2025ರ ಸೋಮವಾರರಂದು 2 ಪತ್ರಿಕೆಗಳೊಂದಿಗೆ ನಿಗದಿಪಡಿಸಿದ್ದಾರೆ. ಅದೇ ರೀತಿ ನೋಡೋದಾದ್ರೆ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯಲ್ಲಿನ ಸಹಾಯಕ ನಿರ್ದೇಶಕರ ಇಲಾಖೆಯಲ್ಲಿ 3 ಹುದ್ದೆಗಳು ಖಾಲಿ ಇವೆ. ಇದು ಹೈದರಾಬಾದ್ ಕರ್ನಾಟಕ ವೃಂದದವರಿಗೆ. ಮಾರ್ಚ್ 12, 2025ರ ಬುಧವಾರರಂದು 2 ಪತ್ರಿಕೆಗಳ ಮೂಲಕ ಈ ಒಂದು ತಾತ್ಪೂರ್ವಿಕ ಪರೀಕ್ಷೆಯನ್ನು ನಿಗದಿಪಡಿಸಿದ್ದಾರೆ. ಇನ್ನು ಪದವಿ ಪೂರ್ವ ವಿದ್ಯಾರ್ಹತೆ ವಿವಿಧ ಇಲಾಖೆಯಲ್ಲಿನ ವಿವಿಧ ಗ್ರೂಪ್ ಸಿ ಹುದ್ದೆಗಳ ಇಲಾಖೆಯಲ್ಲಿ 313 ಹುದ್ದೆಗಳು ಖಾಲಿ ಇವೆ. ಇದನ್ನ ಮಾರ್ಚ್ 15, 2025ರ ಶನಿವಾರರಂದು ಕನ್ನಡ ಭಾಷಾ ಪರೀಕ್ಷೆಯನ್ನು ನಿಗದಿಪಡಿಸಿದ್ದಾರೆ. ಇನ್ನು ಸಾಮಾನ್ಯ ಪತ್ರಿಕೆ 1 ಮತ್ತು ಸಾಮಾನ್ಯ ಪತ್ರಿಕೆ 2ನ್ನ ಮಾರ್ಚ್ 16ರಂದು ಮಾರ್ಚ್ 16, 2025ರ ಭಾನುವಾರರಂದು ನಿಗದಿಪಡಿಸಿದ್ದಾರೆ. ನಂತರ ಲೋಕೋಪಯೋಗಿ ಇಲಾಖೆಯಲ್ಲಿನ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಗ್ರೇಡ್ 1 ಇಲಾಖೆಯಲ್ಲಿ 12 ಹುದ್ದೆಗಳು ಖಾಲಿ ಇವೆ. ಇದು ಹೈದರಾಬಾದ್ ಕರ್ನಾಟಕ ವೃಂದಕ್ಕೆ. ಇದನ್ನು 18 ಮಾರ್ಚ್ 18, 19, 20, 21ರಂದು ನಿಗದಿಪಡಿಸಲಾಗಿದೆ. ಇನ್ನ ಯಾವ ಇದು ಒಂದು ಅಧಿಸೂಚನೆ ಹೊರಡಿಸಬೇಕಾಗಿರುತ್ತದೆ. ಈ ಅಧಿಸೂಚನೆಯನ್ನು ಹೊರಡಿಸಿರಬೇಕಾಗಿರುತ್ತಲ್ಲ, ಈ ಒಂದು ಹುದ್ದೆ ಗೆಜೆಟೆಡ್ ಪ್ರೊಬೇಷನರ್ ಹುದ್ದೆಗಳ ಮುಖ್ಯ ಪರೀಕ್ಷೆಯನ್ನ 28, 29 ಮತ್ತೆ ಏಪ್ರಿಲ್ 1, 2ರಂದು ತಾತ್ಪೂರ್ವಿಕ ಪರೀಕ್ಷೆಯನ್ನ ನಿಗದಿಪಡಿಸಿದ್ದಾರೆ. ಇನ್ನು ಮೂರನೇದಾಗಿ ನೋಡೋದಾದ್ರೆ ಏಪ್ರಿಲ್ ತಿಂಗಳಲ್ಲಿ ಯಾವೆಲ್ಲ ನೋಟಿಫಿಕೇಶನ್ ಆಗುತ್ತೆ, ನಂತರ ಅದರ ಪರೀಕ್ಷಾ ದಿನಾಂಕವನ್ನು ತಿಳಿದುಕೊಳ್ಳೋಣ. ನೋಡಿ, ಪಶುಸಂಗೋಪನಾ ಮತ್ತು ಮೀನುಗಾರಿಕಾ ಇಲಾಖೆಯಲ್ಲಿನ ಪಶು ವೈದ್ಯಾಧಿಕಾರಿಗಳು 342 + 58 ಅಂದರೆ ಟೋಟಲ್ ಆಗಿ 400 ಹುದ್ದೆಗಳು ಖಾಲಿ ಇವೆ. ಇದನ್ನ ಏಪ್ರಿಲ್ 8, 2025ರ ಮಂಗಳವಾರದಂದು ಕನ್ನಡ ಭಾಷಾ ಪರೀಕ್ಷೆಯನ್ನು ನಡೆಸಿ ಏಪ್ರಿಲ್ 9, 2025 ಬುಧವಾರರಂದು ಇದು ಸಾಮಾನ್ಯ ಪತ್ರಿಕೆ 1 ಮತ್ತು ನಿರ್ದಿಷ್ಟ ಪತ್ರಿಕೆ 2, ಈ ಎರಡೂ ಪತ್ರಿಕೆಗಳನ್ನು ನಿಗದಿಪಡಿಸಿದ್ದಾರೆ. ನಂತರ ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನಾ ಮತ್ತು ಲೆಕ್ಕಪತ್ರ ಇಲಾಖೆಯಲ್ಲಿನ ಸಹಾಯಕ ನಿಯಂತ್ರಕರ ಗ್ರೂಪ್ ಎ ಇಲಾಖೆಯಲ್ಲಿ 15 ಹುದ್ದೆಗಳಿವೆ. ಇದನ್ನ ಏಪ್ರಿಲ್ 15, 16, 17 ಮತ್ತು 19ನೇ ತಾರೀಕು ಈ ಒಂದು ಹುದ್ದೆಯ ಒಂದು ತಾತ್ಪೂರ್ವಿಕ ಪರೀಕ್ಷೆಯನ್ನು ನಿಗದಿಪಡಿಸಿದ್ದಾರೆ. ನಂತರ ಇದು ಹೈದರಾಬಾದ್ ಕರ್ನಾಟಕ ವೃಂದದವರಿಗೆ ಮಾತ್ರ. ನಂತರ ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯಲ್ಲಿನ ಸಹಾಯಕ ನಿಯಂತ್ರಕರ ಗ್ರೂಪ್ ಎ ಮತ್ತು ಲೆಕ್ಕ ಪರಿಶೋಧನಾಧಿಕಾರಿ ಗ್ರೂಪ್ ಬಿ 97 ಹುದ್ದೆಗಳ ಮುಖ್ಯ ಪರೀಕ್ಷೆಯನ್ನು ಏಪ್ರಿಲ್ 22, 23, 24 ಮತ್ತು 25ರಂದು ನಿಗದಿಪಡಿಸಲಾಗಿದೆ. ಸ್ನೇಹಿತರೆ, ಆದ್ದರಿಂದ ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ನ ತೆಗೆದುಕೊಳ್ತಾ ಇದ್ದೀರಾ, ಸತತವಾಗಿ ಪ್ರಯತ್ನಿಸಿ, ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ನೋಡಿ, ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ STUDY KANAJA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.